ಸರ್ ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಖಾಯಂ ಮತ್ತು ನೇರ ವೇತನ ಪೌರಕಾರ್ಮಿಕ ವರ್ಕರ್ಸ್ ಫೆಡರೇಷನ್ನ ಅಧ್ಯಕ್ಷರಾದ ಮುನ್ರಾಜಾದ ನಾನು ಮತ್ತು ಪ್ರಧಾನ ಕಾರ್ಯದರ್ಶಿ ಆಂಜನೇಯಲವರು, ಸಫಾಯಿ ಕರ್ಮಚಾರಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಸಂಘದ ಅಧ್ಯಕ್ಷರಾದಂಥ ಮುತ್ಯಾಲಣ್ಣವರು, ಸಮಸ್ತ ಎಲ್ಲ ಪೌರ ಕಾರ್ಮಿಕರು ಇವತ್ತು ಬೆಳಿಗ್ಗೆ 8 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲೇಬೇಕು. ಇಡೀ ರಾಜ್ಯದಲ್ಲಿ ಎಲ್ರಿಗೂ ಕಾಯಂ ಆಗ್ತಾ ಇದೆ, BBMPಯಲ್ಲಿ ಮಾತ್ರ ಕಾಯಂ ಆಗ್ತಾ ಇಲ್ಲ. ನಮ್ಗೆ ಯಾಕೆ ನಾವು ಅನ್ಯಾಯ ಮಾಡಿದ್ದೀವಿ BBMPಯಲ್ಲಿ? ನಮ್ಮವ್ರು ನಾವೇನು ಮಾಡಿದ್ದೀವಿ? ಇಲ್ಲಿರೋ ಜನಬಲ ಯಾವ ರಾಜ್ಯದಲ್ಲಿ ಇಲ್ಲ. 17,000 ಜನ ನಾವಿದ್ದೀವಿ. ಇವತ್ತು ಮೈಸೂರು ಪಕ್ಕದ ಮೈಸೂರಲ್ಲಿರೋದು 1,000 1,500 ಜನ, ಗುಲ್ಬರ್ಗದಲ್ಲಿರೋದು 2,000 ಜನ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಜಾಗದಲ್ಲಿರುವಂಥವ್ರನ್ನ ಕಾಯಂ ಮಾಡವ್ರೆ. ಬೆಂಗಳೂರಿಗೆ ಕಡೆಗಣಿಸವ್ರೆ. ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಲೀಡರ್ಗಳು ಒಂದಾಗಿ ನಾವು ಬೆಂಗಳೂರು ನಗರಕ್ಕೆ ಮಾತ್ರ ಕಾಯಂ ಆಗಬೇಕು ಅಂತ ಲೋಡರ್ಸು, ಕ್ಲೀನರ್ಸು, ಆಟೋ ಚಾಲಕರು, ಆಟೋ ಡ್ರೈವರ್ಗಳು ಎಲ್ಲರೂ, ಲಾರಿ ಚಾಲಕರು ಎಲ್ರಿಗೂ ಕಾಯಂ ಆಗಲೇಬೇಕು, ಒಂದೇ ಹಂತದಲ್ಲಿ ಕಾಯಂ ಆಗಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ. ಇವತ್ತು ಒಳ್ಳೆ ಅವರು ನಗುನಗುತ್ತಾ ನಮಗೆ ಆಶ್ವಾಸನೆ ಕೊಟ್ಟಿದ್ದರೆ, ಮುಂದಿನ ಬಡ್ಜೆಟಲ್ಲಿ ಸೇರಿಸ್ತೀನಿ, ಖಂಡಿತ ಮಾಡೇ ಮಾಡ್ತೀನಿ, ಇದೆಲ್ಲ ಇದು ಅಸೆಂಬ್ಲಿನೇ ಮುಗೀಲಿ, ನಿಮ್ಮನ್ನೆಲ್ಲ ಕಾಯಂ ಮಾಡ್ತೀನಿ, ಮಾತು ಕೊಟ್ಟಿದ್ದೀನಿ, ಎಲ್ರಿಗೂ ಕಾಯಂ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟವ್ರು ಸರ್.
ಸರ್, ತಮ್ಮ ಹೆಸರು?
ಮುನಿರಾಜು ಅಂತ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ಕಾರ್ಯಕ್ರಮಗಳನ್ನು ನಮ್ಮ ಎರಡು ಸಂಘಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟಿದೆ. ಇದರ ಉದ್ದೇಶ ಏನಪ್ಪ ಅಂದರೆ, ನೇರ ವೇತನ ಪೌರ ಕಾರ್ಮಿಕರನ್ನು ಮತ್ತು ನೇರ ವೇತನ ಮೇಲ್ವಿಚಾರಕರನ್ನು ಮತ್ತು ಆಟೋ ಚಾಲಕರನ್ನು ಮತ್ತು ಲಾರಿ ಚಾಲಕರನ್ನು ಮತ್ತು ಲೋಡರ್ಸ್ಗಳನ್ನು ಒಂದೇ ಹಂತದಲ್ಲಿ ಕಾಯಂ ಮಾಡಬೇಕಂತ ಕೂಡ ನಾವು ಮನವಿ ಮಾಡಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸೌಜನ್ಯದಿಂದ ಮತ್ತು ಬಹಳ ಅವರ ಖುಷಿಯಿಂದ ಅವ್ರು ಹೇಳಿದ್ರು, ಈ ಬಡ್ಜೆಟ್ ಆದ ನಂತರ ನಿಮಗೊಂದು ದಿನಾಂಕ ನಿಗದಿಪಡಿಸ್ತೀವಿ, ಆ ಚರ್ಚೆಯಲ್ಲಿ ಮಾಡೋಣ. ನನ್ನ ಗುರಿ ನಿಮ್ಮ ಇಡೀ ಬೆಂಗಳೂರು ನಗರದಲ್ಲಿ ನಿಮಗೇನು ಅನ್ಯಾಯ ಆಗಿದೆ, ಬೇರೆ ಜಿಲ್ಲೆಗಳೆಲ್ಲ ಕಾಯಂ ಆಗಿದೆ ಅಂತ ನಾವು ಹೇಳ್ತೀವಿ, ಬೆಂಗಳೂರು ನಗರನ ಕೈ ಬಿಟ್ಟಿದ್ದೀರಾ, ಅದಕ್ಕಾಗಿ ಬೆಂಗಳೂರು ನಗರದಲ್ಲಿ ಕಾಯಂ ಆಗೋದು ನನ್ನ ಜವಾಬ್ದಾರಿ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸಭೆಯನ್ನು ನಿಗದಿಪಡಿಸಿ ನಿಮ್ಮೆಲ್ಲರೂ ಕೂಡ ಬೆಂಗಳೂರು ನಗರಕ್ಕೆ ಕೂಡ ನಾನು ನ್ಯಾಯ ಕೊಡಿಸ್ತೀನಿ, ಕಾಯಂ ಮಾಡ್ತೀನಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಗೆ ಎಲ್ಲರಿಗೂ ಕೂಡ ನಮಗೂ ಕೂಡ ಅವರು ಮಾಡ್ತೀರಂತ ಭರವಸೆ ಇದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದ ಪರವಾಗಿ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರು ಕೂಡ ಆತಂಕ ಪಡಬೇಡಿ. ಬೆಂಗಳೂರು ನಗರಕ್ಕೆ ಬೆಂಗಳೂರು ನಗರದ ಮುಖಂಡರುಗಳೇ ಇದ್ದಾರೆ ನಿಮ್ಮನ್ನು ಕಾಪಾಡಲಿಕ್ಕೆ. ಯಾವುದೇ ಬೇರೆ ರಾಜ್ಯದ ನಾಯಕರು ನಮಗೆ ಬೇಕಾಗಿಲ್ಲ. ಬೆಂಗಳೂರು ಜನಗಳಿಗೆ ಏನು ಅನ್ಯಾಯ ಆಗಿದೆ ಆ ನ್ಯಾಯ ಕೊಡಿಸಲಿಕ್ಕೆ ನಮ್ಮ ಬೆಂಗಳೂರು ನಗರದ ಮುಖಂಡರುಗಳಿದ್ದೀವಿ. ನಮ್ಮ ಜೊತೆಗೆ ನೀವು ನಿಮಗೆಲ್ಲರಿಗೂ ಕೂಡ ಕಾಯಂ ಆಗೋವರೆಗೂ ನಾವು ಬಿಡೋದಿಲ್ಲ ಅಂತೇಳಿ ನಮ್ಮ ಈಗ ಏನು ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ಮುಂದೆ ಕೊನೆಯವರೆಗೂ ಕಾಯಂ ಆಗೋರು ಕೂಡ ನಾನು ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿಗಳಂತ ಎನ್ ಆಂಜನೇಯಲು ಅಂತ ನಮ್ಮ ಮನವಿ ಮಾಡ್ತೀನಿ.
ಅಧ್ಯಕ್ಷರಾದ ಮುನ್ರಾಜ್ ಅವ್ರಿಗೆ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಆಂಜನೇಯ ಅವ್ರಿಗೆ ಹಾಗೂ ನಮ್ಮ ಎಲ್ಲ ನೇರ್ವೇತನ ನನ್ನ ಅಣ್ಣ ತಮ್ಮಂದರು, ನನ್ನ ಒಡಹುಟ್ಟಿದ ಎಲ್ಲ ಮೇಸ್ತ್ರಿಗಳಿಗೆ ಹಾಗೂ ನಮ್ಮ ಅಕ್ಕ ತಂಗಿಂದ್ರಾದ ಪೌರ ಕಾರ್ಮಿಕರಿಗೆ ಹಾಗೂ ಆಟೋ ಚಾಲಕರು, ಲೋಡರ್ಸ್, ಕ್ಲೀನರ್ಸ್, ಡ್ರೈವರ್ಸ್ ಎಲ್ರಿಗೂ ನಾನು ವಂದಿಸ್ತಾ ಇವತ್ತೇನು ಹೇಳ್ತಾ ಇದ್ದೀವಿ ಅಂದರೆ, 10 ದಿವಸಗಳು ನಾವು ಗಡುವು ಕೊಡ್ತಾ ಇದ್ದೀವಿ ಸಾಹೇಬ್ರಿಗೆ. ಪಾಪ ಆ ಸಾಹೇಬರು ನಮ್ಮ ಮೇಲೆ ತುಂಬ ಇಷ್ಟ ಇಕ್ಕವ್ರೆ. CM ಸಾಹೇಬರು ಏನಂದರೆ ಅವ್ರು ನಮ್ಮ ಪ್ರೀತಿ ಇದೆ. ಏಯ್ ಫಸ್ಟ್ ಪೌರಕಾರ್ಮಿಕರಿಯಪ್ಪ ಪೌರಕಾರ್ಮಿಕರಿಯಪ್ಪ ಅಂತ ಕರೆಸ್ಬಿಟ್ಟು ಮಾತಾಡಿದ್ರು. ನಮಗೊಂದು ಸಂತೋಷ ಆಯಿತು. ಯಾಕಂದರೆ ಅಲ್ಲಿ ಒಳಗಡೆ ನಡೆದಿರೋದು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಯೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ಯಾಕಂದರೆ ಸ್ವಲ್ಪ ಒಂದು ಚೂರು ತೆಗ್ದ ತಕ್ಷಣ ಮೊಬೈಲ್ ಕಿತ್ಕೊಂಡ್ಬಿಟ್ರು. ಆದರೆ ಸಿದ್ದರಾಮಯ್ಯ ಸಾಹೇಬ್ ನಮ್ಮವ್ರು ಕಿತ್ಕೊಂಡ್ರು. ಸಿದ್ದರಾಮಯ್ಯ ಸಾಹೇಬ್ರೇ ಇರಲಿ ಬಿಡ ಇರಲಿ ಬಿಡ ಅಂತ ಪಾಪ ಮಾತಾಡಿಸಿ ಒಳ್ಳೆ ಮರ್ಯಾದೆ ಕೊಟ್ಟಿದ್ದಾರೆ. ನಮ್ಮ ಅವರು PA ಆದ ಚಿರಂಜೀವಿ ಅವ್ರಿಗೆ ಇವ್ರಿಗೆ ಒಂದು ದಿನಾಂಕ ನಿಗದಿಪಡಿಸಿ ಒಂದು ಮೀಟಿಂಗ್ ಕೊಡಿ, ಅಷ್ಟರಲ್ಲಿ ನಾನು ಅವತ್ತು ಡಿಸೈಡ್ ಮಾಡೋಣ ಅಂತ ಹೇಳ್ತಾ ನಾನು ಅರ್ಜೆಂಟಾಗಿ ಎಲ್ಲೋ ಹೋಗ್ಬೇಕಂತ ನಮಗೆಲ್ಲ ತಿಳಿಸ್ತಾ ಸಿದ್ದರಾಮಯ್ಯ ಸಾಹೇಬ್ರು ಹೋಗವ್ರೆ. ಆದರೆ ಸಿದ್ದರಾಮಯ್ಯ ಸಾಹೇಬ್ರಿಂದ ನಾವಿವತ್ತು ನೇರ್ವೇತನಾಗೆ ಸೇರಿಸಿ ಅನ್ನ ತಿಂತಾಯಿದ್ದೀವಿ. ಅದೇ ಥರ ಇನ್ನು ಮುಂದೆ ನಮ್ಮನ್ನು ಇದೇ ಥರ ಪ್ರೀತಿ ಇಟ್ಕೊಂಡು ನಮ್ಮೆಲ್ಲರೂ ಕಾಯಂ ಮಾಡಿಬಿಟ್ಟು ಅದೇ ಪ್ರೀತಿ ಇರಬೇಕಂತ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೈ ಎತ್ತದ ವಂದಿಸ್ತಾ ಇದ್ದೀನಿ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಮ್ಮ ಮೇಲೆ ಪ್ರೀತಿ ಇದೆ, ಕಾಯಂ ಮಾಡ್ತೀನಿ ಅಂತ ಹೇಳವ್ರೆ, ಮಾಡೇ ಮಾಡ್ತಾರಂತ ನಮ್ಗೆ ನಂಬಿಕೆ ಇದೆ. ಧನ್ಯವಾದ.